Hi all, welcome back to Anati vlogs. ಇವತ್ತು mudpot seasoning ಹೇಗೆ ಮಾಡೋದಂತ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಮಣ್ಣಿನ ಪಾತ್ರೆಗಳನ್ನು ಯೂಸ್ ಮಾಡೋದ್ರಿಂದ ಆಗೋ ಬೆನಿಫಿಟ್ ಏನಂತ ಫಸ್ಟ್ ನೋಡೋಣ. Mud pots hundred percent natural ಆಗಿರುತ್ತೆ ಹಾಗೂ ಯಾವುದೇ ಕೆಮಿಕಲ್ ಕೂಡ ಇರೋದಿಲ್ಲ. ಸೊ ಇದರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ನಾವು ಇದ್ರಲ್ಲಿ ಕುಕ್ ಮಾಡೋದ್ರಿಂದ. ಸೊ ಇದಕ್ಕೆ ಇದ್ರಲ್ಲಿ ಕುಕ್ ಮಾಡ್ಕೊಂಡು ನಾವು ತಿನ್ನೋದ್ರಿಂದ ಇದರಲ್ಲಿ ಡೈಜೆಷನ್ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದು ಕಾಸ್ಟ್ ಕೂಡ ಕಮ್ಮಿ ಇರುತ್ತೆ. ನಾವು seasoning ಮಾಡ್ದಲೆ ಹಾಗೆ ಯೂಸ್ ಮಾಡೋದ್ರಿಂದ ಅದ್ ಮಡ್ pot ಅಲ್ಲಿ ಅಡ್ಗೆ ಮಾಡಿದ್ರೆ ಅದು ಮಣ್ಣಿನ ಫ್ಲೇವರ್ ಹಾಗೆ ಸಿಗುತ್ತೆ. ಆಮೇಲೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ, ಅದು ತುಂಬಾ ದಿನ ಬಾಳಿಕೆ ಬರೋದಿಲ್ಲ ಮಡ್ ಪಾಟ್ಸ್. ಸೊ ಅದರಿಂದ ಫಸ್ಟ್ seasoning ಮಾಡ್ಬಿಟ್ಟು ನೆಕ್ಸ್ಟ್ ಅದನ್ನ ಯೂಸ್ ಮಾಡ್ಕೊಬೇಕು. ಸೊ ಫಸ್ಟ್ ಇಲ್ಲಿ ನಾನು ಒನ್ ಡೇ ಕಂಪ್ಲೀಟ್ ಆಗಿ ನೀರಲ್ಲಿ ನೆನೆಸ್ಬೇಕಾಗತ್ತೆ. ಸೊ ನೆನೆಸ್ಬಿಟ್ಟು one day next day so ಅದಕ್ಕೆ ಅಕ್ಕಿ ತೊಳೆದಿದ್ ನೀರ್ನ ಅದಕ್ಕೆ ಹಾಕ್ಬಿಟ್ಟು ಫುಲ್ಲು ಕಂಪ್ಲೀಟ್ ಓವರ್ ನೈಟ್ ಬಿಟ್ಬಿಡ್ಬೇಕು. ನಾವು ಸ್ಟಾರ್ಚ್ ವಾಟರ್ ಹಾಕೋದ್ರಿಂದ ಸೊ ಚಿಕ್ಕ ಚಿಕ್ಕ ಹೋಲ್ಸ್ ಇರುತ್ತಲ್ಲ, ಅದೆಲ್ಲ ಫುಲ್ಲು ಮುಚ್ಕೊಂಡ್ಬಿಡುತ್ತೆ. ಹಾಗೂ ಫುಡ್ ಯಾವತ್ತೂ ಅನ್ ಅನ್ಕೊಳ್ಳೋದಿಲ್ಲ ನಾವು ಅಡ್ಗೆ ಮಾಡಿದ್ರೆ ಅದರಲ್ಲಿ. ಸೊ ಅದು ತುಂಬಾ ವರ್ಷ ಬಾಳಿಕೆ ಬರುತ್ತೆ. ಸೊ ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು ಎಷ್ಟು ದಿನ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ನೀವು ಅದನ್ನ ಅಕ್ಕಿ ನೀರನ್ನ ನೆನ್ಸ್ ನೆನ್ಸ್ಬಿಟ್ಟಾದ್ಮೇಲೆ ಅದನ್ನ ನೆಕ್ಸ್ಟ್ ಡೇ ಸೊ ನೀವು ಅದನ್ನ ವಾಶ್ ಮಾಡ್ಬೇಕಾಗುತ್ತೆ. ವಾಶ್ ಮಾಡ್ಬೇಕಾದ್ರೆ ನೀವು ಸೋಪ್ ಯೂಸ್ ಮಾಡಬಾರ್ದು, ಸ್ಟೀಲ್ ಸ್ಕ್ರಬ್ಬರ್ ಕೂಡ ಯೂಸ್ ಮಾಡಬಾರ್ದು. ನಾನಿಲ್ಲಿ ತೆಂಗಿನ ನಾರ್ ತಗೊಂಡಿದ್ದೀನಿ. ಸೊ ಅದ್ರಲ್ಲಿ ಜಸ್ಟ್ ವಾಶ್ ಮಾಡ್ಕೊಂಬಿಟ್ಟು ಸೊ ನೀರ್ ನೀರಿಟ್ಬಿಟ್ಟು ಅದನ್ನ ಗ್ಯಾಸ್ ಮೇಲೆ ಕುದಿಸ್ಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕುದೀತಿರುವಾಗ ಚಿಕ್ಕ ಚಿಕ್ಕ ಮಣ್ಣಿನ ಕಂಟೆಂಟ್ ಎಲ್ಲ ಹೇಗ್ ಆಚೆ ಬಂದಿದೆ ನೋಡಿ. ಇದಕ್ಕೆ ನಿಂಬೆಹಣ್ಣು ಮತ್ತೆ ಉಪ್ಪು ಹಾಕ್ಬಿಟ್ಟು ಕುದಿಸ್ಕೊಬೇಕಾಗತ್ತೆ. ಸೊ ಇದು ಫುಲ್ಲು ಕುದಿ ಬಂದಾಗ ಇದನ್ನ ಗ್ಯಾಸ್ ಆಫ್ ಮಾಡ್ಬಿಟ್ಟು ಒನ್ ಡೇ ಫುಲ್ ಬಿಟ್ಬಿಡ್ಬೇಕು ಅದು ಕೂಲ್ ಆಗೋ ತನಕ. ಸೊ ನೆಕ್ಸ್ಟ್ ಡೇ ಅದಕ್ಕೆ ನೀರೆಲ್ಲ ಚೆಲ್ಬಿಟ್ಟು ಅದಕ್ಕೆ ಆಯಿಲ್ ಹಚ್ಬೇಕು. ಸೊ ಅದು ಫುಲ್ಲು ಡ್ರೈ ಆದ್ಮೇಲೆ ಆಯಿಲ್ ಹಚ್ಬಿಟ್ಟು ಅದ್ ನೆಕ್ಸ್ಟ್ ಯೂಸ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ಕೊಬೋದು ಅದನ್ನ. ಸೊ ಫಸ್ಟ್ ನೀವು ಕುಕ್ ಮಾಡ್ಬೇಕಾದ್ರೆ ಅದಕ್ಕೆ ರೈಸ್ ರೈಸ್ ಕುಕ್ ಮಾಡ್ಕೊಳ್ಳಿ. ನೋಡಿರಲ್ಲ mudpot seasoning ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು. ಯಾರೆಲ್ಲ mudpot ಯೂಸ್ ಮಾಡ್ತಿದಾರೆ ಅವರು ಎಸ್ ಅಂತ ಕಮೆಂಟ್ ಮಾಡಿ, ಯಾರು ಮಾಡ್ತಿಲ್ವೋ ಅವರು ಯೂಸ್ ಮಾಡೋಕ್ ಸ್ಟಾರ್ಟ್ ಮಾಡಿ. Thank you.